Good evening friends. ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ನೋಡೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ often used words in English ಅಂತ ಬೇಕಾಗುತ್ತೆ. ಹೇಳುವ ಪ್ರತಿ ಪದಗಳು ಅಥವಾ ಹೇಳುವ ಎಲ್ಲ ಪದಗಳು ನಮ್ಮ ಇಂಗ್ಲೀಷಲ್ಲಿ ಅವಶ್ಯವಾಗಿ ಗೊತ್ತಿರಬೇಕಾಗುತ್ತೆ, ತಿಳ್ಕೊಂಡಿರ್ಬೇಕಾಗುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ often used word is Roman number twenty nine, respectively. Respectively ಅಂದರೆ ಕ್ರಮವಾಗಿ ಅಂತ ಅರ್ಥ ಬರುತ್ತೆ. ರೆಸ್ಪೆಕ್ಟಿವ್ಲಿ ಅನ್ನುವ ಶಬ್ದವನ್ನು ಉಪಯೋಗ ಮಾಡಿಕೊಂಡು ಕೆಲವು ವಾಕ್ಯಗಳನ್ನ ಹೇಳಿದ್ದೀನಿ, ಅಂದರೆ ಉದಾಹರಣೆ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ಉದಾಹರಣೆ ನೋಡ್ಕೊಳ್ಳಿ. ಪ್ರಜ್ವಲ್ ನೃತ್ಯವನ್ನು, ಪ್ರಶಾಂತ್ ಸಂಗೀತವನ್ನು ಕಲಿಯಲಾರಂಭಿಸಿದರು ಅನ್ನುವ ವಾಕ್ಯವನ್ನು ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ, ಪ್ರಜ್ವಲ್ ಪ್ರಶಾಂತ್ ನೃತ್ಯವನ್ನು ಸಂಗೀತವನ್ನು ಕ್ರಮವಾಗಿ ಕಲಿಯಲಾರಂಭಿಸಿದ್ದಾರೆ ಕಲಿಯಲಾರಂಭಿಸಿದ್ದಾರೆ ಅನ್ನಕ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ Prajwal and Prashanth began to learn dance and music respect ಮಾಡಬೇಕಾಗುತ್ತೆ. ಬಿಗ್ಯಾನು ಅನ್ನೋದು ಪಾಸ್ಟ್ ಟೆನ್ಸು, ಅಂದರೆ ಭೂತಕಾಲ ಆಗುತ್ತೆ. ಇದರ present tense begin, B E G I N, begin ಅಂತ ಆಗುತ್ತೆ. ಲರ್ನು ಅಂದರೆ ಕಲಿಯಲು ಅಂತ ಆಗುತ್ತೆ, ಕಲಿ ಅಂತ ಆಗುತ್ತೆ. ಡ್ಯಾನ್ಸ್ ಅಂದರೆ ನೃತ್ಯ, ಮ್ಯೂಸಿಕ್ ಅಂದರೆ ಸಂಗೀತ. ಇಲ್ಲಿ ರೆಸ್ಪೆಕ್ಟಿವ್ಲಿ ಅಂದರೆ ಕ್ರಮವಾಗಿ ಅಂತ ಬರ್ತಾ ಬರುತ್ತೆ. ಆದರೆ ನೀವು ರೆಸ್ಪೆಕ್ಟಿವ್ ರೆಸ್ಪೆಕ್ಟ್ಫುಲಿ ಅಂದರೆ ಮರ್ಯಾದಾಗಿ ಅಂತ ಅರ್ಥ ಬರುತ್ತೆ. ನೀವು ನೀವು ಸರಿಯಾಗಿ ನೋಡ್ಕೊಳ್ಳಿ, ರೆಸ್ಪೆಕ್ಟಿವ್ಲಿ ಅಂದರೆ ಕ್ರಮವಾಗಿ, ರೆಸ್ಪೆಕ್ಟ್ಫುಲಿ ಅಂದರೆ ಮರ್ಯಾದೆಯಾಗಿ ಅರ್ಥ ಬರುತ್ತೆ. ರೆಸ್ಪೆಕ್ಟ್ಫುಲಿ ಅಂದರೆ ಮರ್ಯಾದೆಯಾಗಿ ಅಥವಾ ಮರ್ಯಾದೆಯಿಂದ ಅರ್ಥ ಬರುತ್ತೆ. Second example, after using respectfully, sorry, respectively ಅಂದರೆ ರೆಸ್ಪೆಕ್ಟಿವ್ಲಿ ಅಂದರೆ ಎರಡನೇ ಉದಾಹರಣೆ ಹೇಳ್ತೀನಿ ನೋಡಿ. ಹೀನಾ, ಟೀನಾ, ಮೀನಾ ಕ್ರಮವಾಗಿ ಬೆಂಗಳೂರು, ಮಂಗಳೂರು ಮತ್ತು ಗದಗನಲ್ಲಿ ಕ್ರಮವಾಗಿ ನೆಲೆಸಿದ್ದಾರೆ ಅಂತ ಹೇಳೋಕ್ಕಾಗುತ್ತೆ. ಮತ್ತೆ ನೋಡ್ಕೊಳ್ಳಿ, ಹೀನಾ, ಟೀನಾ, ಮೀನಾ ಕ್ರಮವಾಗಿ ಬೆಂಗಳೂರು, ಮಂಗಳೂರು ಮತ್ತು ಗದಗನಲ್ಲಿ ಕ್ರಮವಾಗಿ ನೆಲೆಸಿದ್ದಾರೆ ಅನ್ನಲಿಕ್ಕೆ ನಮಗೆ ಹೇಳಬೇಕು Heena, Tina, Meena lived Bangalore, Mangaluru and Gadag respectively ಆಗುತ್ತೆ. ಇಲ್ಲಿ ಕನ್ನಡ ತಪ್ಪಾಗಿದೆ, ಅಂದರೆ ಅಂತಾಗಿದೆ, ಸ್ಪೆಲ್ಲಿಂಗು ತಪ್ಪಾಗಿದೆ, ಎ ಎನ್ ಡಿ ಆ್ಯಂಡ್ ಆಗಬೇಕು. ಮೊಬೈಲಲ್ಲಿ ಟೈಪ್ ಮಾಡೋ ಸ್ಪೆಲ್ಲಿಂಗ್ ತಪ್ಪಾಗಿದೆ, ಅಂದರೆ ಅಂತಾಗಿದೆ, ಅಂದರೆ ಇಲ್ಲ, and A N D and ಆಗಿತ್ತು, sorry. Third example, after using respectively ನೋಡ್ಕೊಳ್ಳಿ. ಮಂಜ ಮತ್ತು ನಂಜ ಕ್ರಮವಾಗಿ ಏಡಿ ಮೀನು ತಿನ್ನಲು ಪ್ರಾರಂಭಿಸಿದರು ಅಂತ ಆಗುತ್ತೆ. ಅದನ್ನು ನಾವು ಹೇಳ್ಬೇಕಾದ್ರೆ Manja and Nanja began to eat crab and fish respectively ಅಂತ ಆಗುತ್ತೆ.
ಮತ್ತೆ ಮತ್ತೆ ಕೇಳ್ಕೊಳ್ಳಿ. Manja Manja Nanja and Nanja began to eat crab and fish respectively ಅಂತ ಆಗುತ್ತೆ. ಇದು ಕೂಡ ಬಿಗ್ಯಾನು ಪಾಸ್ಟ್ ಅಂತ ಆಗುತ್ತೆ. ಇಲ್ಲಿ ಕ್ರ್ಯಾಬು ಅಂದರೆ ಏಡಿ, ಫಿಶ್ಶು ಅಂದರೆ ಮೀನು ಅಂತ ಆಗುತ್ತೆ. Fourth example is that after using the respectively sorry respectively is that Prajwal ಮತ್ತು ಪ್ರಶಾಂತ್ ಕ್ರಮವಾಗಿ ನಾಲ್ಕನೇ ಮತ್ತು ಒಂದನೇ ತರಗತಿಗಳನ್ನು ಕಲಿತ ಕಲಿಯುತ್ತಿದ್ದಾರೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು Prajwal and Prashanth learning fourth and first standards respectively ಅಂತ ಆಗುತ್ತೆ. ಮತ್ತೆ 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 ಕೇಳ್ಕೊಳ್ಳಿ. Prajwal and Prashanth learning fourth and first standards respectively ಅಂತ ಆಗುತ್ತೆ. ಈ ಹೊತ್ತಿಗೆ ಈ ಸಾಕು. ರೋಮನ್ ನಂಬರು ತರ್ಟಿ ಬೇರೆ ಅಂತಿದೆ, ಅದನ್ನು ನಾವು ನಾಳೆ ಬೆಳಗ್ಗೆ ನೋಡೋಣ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಆಫನ್ನು ಯೂಸು ವರ್ಡ್ಸು ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಕನ್ನಡದಲ್ಲಿ ಹೇಳ್ತಾರೆ ಇಂಗ್ಲೀಷಲ್ಲಿ ಬಳಸುವ ಮತ್ತೆ ಮತ್ತೆ ಬಳಸುವ ಪದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.